ಸ್ನೇಹಿತರೆ, ನಿಮ್ಮ ಬಳಿ ಸಾವಿರಾರು ಜನರ ಸ್ನೇಹಿತರ ಸಮೂಹವೇ ಇದೆ, ಕುಟುಂಬಸ್ಥರಿದ್ದಾರೆ, ಎಲ್ಲರೂ ನಿಮ್ಮನ್ನ ತುಂಬಾ ಪ್ರೀತಿಯಿಂದ ಕಾಣ್ತಾರೆ. ಅವರೆಲ್ಲರೂ ನಿಮ್ಮ ಬೇಕು ಬೇಡಗಳನ್ನ ಈಡೇರಿಸೋಕೆ ಅಂತಾನೆ ಕಾಯ್ತಾ ಇರ್ತಾರೆ. ಆದ್ರೂ ಕೂಡ ಹೃದಯದಲ್ಲಿ ಒಂದು ಚಿಂತೆ ಕಾಡ್ತಾ ಇರತ್ತೆ, ಯಾಕೆ ಅವರೆಲ್ಲರೂ ಅಷ್ಟೊಂದು ಖುಷಿಯಾಗಿದ್ದಾರೆ, ನಾನ್ ಯಾಕೆ ಖುಷಿಯಾಗಿರಕ್ ಆಗ್ತಾ ಇಲ್ಲ, ಅವ್ರಿಗೇನಾದ್ರೂ ದೇವರು ಹೆಚ್ಚುವರಿಯಾಗಿ ಏನಾದ್ರೂ ಕೊಟ್ಟಿದ್ದಾನೋ, ಅಥವಾ ಅವ್ರು ಹೇಗೆ ಕಷ್ಟಗಳನ್ನ ದುಃಖಗಳನ್ನ ಹೇಗೆ ಎದುರಿಸ್ತಾರೆ, ನನ್ನಲ್ಲಿ ಯಾಕೆ ಆ ಒಂದು ಭಾಗ್ಯ ಇಲ್ಲ, ನನ್ನಲ್ಲಿ ಯಾಕೆ ಆ ಶಕ್ತಿ ಇಲ್ಲ, ಯಾರು ನನ್ನನ್ನ ಯಾಕೆ ಹೆಚ್ಚುವಾಗಿ ಮಾತನಾಡ್ಸೋದಿಲ್ಲ ಅನ್ನುವಂಥ ಫಿಯರ್ಗಳು ಕಾಡ್ತಾ ಇರತ್ತೆ. ಹಾಗೆ ಇನ್ಸ್ಟಾಗ್ರಾಮು, ವಾಟ್ಸಪ್ಪು, ಫೇಸ್ಬುಕ್ಕು ಎಲ್ಲೆಂದರಲ್ಲಿ ರೀಲ್ಸ್ಗಳನ್ನ ಸ್ಕ್ರಾಲ್ ಮಾಡುವಾಗ ಬಣ್ಣದ ಜಗತ್ತಲ್ಲಿ ಕಳೆದೋಗ್ಬಿಡ್ತೀರಾ. ಅವರು ನೋಡು ಎಷ್ಟೊಂದು ಲ್ಯಾವಿಶ್ ಆಗಿ ಬದುಕ್ತಾ ಇದ್ದಾರೆ, ಓ ಎಷ್ಟು ಚೆನ್ನಾಗಿದೆ ಅವ್ರ ಲೈಫು, ಎಲ್ಲವನ್ನ ಕೂಡ ನಾವು ಕಣ್ಣು ತುಂಬಿಕೊಳ್ತೇವೆ. ಆದ್ರೆ ಅವರಂತೆ ನಾನ್ ಯಾಕಿಲ್ಲ, ಅವರಂತೆ ನಾನ್ ಯಾಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ಒಂಟಿತನವನ್ನ ಗುರಿ ಮಾಡಕ್ಕೆ ಶುರು ಮಾಡುತ್ತೆ. ನಾನು ಅವರಂತಿಲ್ಲ, ಎಲ್ಲರಂತೆ ನಾನಿಲ್ಲ, ನನ್ನಲ್ಲೇನೋ ಒಂದು ಕೊರತೆ ಇದೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅನ್ನುವಂಥದ್ದು ಹುಟ್ಕೊಳ್ಳುತ್ತೆ. ನಂತರದಲ್ಲಿ ಫೋಬಿಯಾಗಳು ಶುರುವಾಗುತ್ತೆ. ಇದು ಯಾಕಾಗುತ್ತೆ? ಒಂಟಿತನದ ಹಿಂದಿರುವಂತ ಕಾರಣಗಳೇನು? ನಾವಾಗೆ ಒಂಟಿತನವನ್ನ ತಂದು ಇಟ್ಟುಕೊಳ್ತೀವಾ ಅಥವಾ ಒಂಟಿತನದಿಂದ ಹೇಗೆ ಆಚೆ ಬರಬೇಕು? ಎಲ್ಲದರ ಕುರಿತಾಗಿ ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. Welcome to Psycho Fact Hub. ಇವತ್ತಿನ ವಿಡಿಯೋದಲ್ಲಿ ಎಲ್ಲದರ ಬಗ್ಗೆ ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡಿ ಒಂಟಿತನದಿಂದ ಹೇಗೆ ಆಚೆ ಬರಬೇಕು, ಅವುಗಳಿಂದ ಆಚೆ ಬರುವಂತ ಸೂಕ್ಷ್ಮವಾದಂತ ಕಾರಣಗಳನ್ನು ಕೂಡ ಕೊಟ್ಬಿಡ್ತೇನೆ. ಹಾಗೆ ಯಾರೆಲ್ಲ ಇಲ್ಲಿವರೆಗೂ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ ಮುಂಬರುವ ವಿಡಿಯೋಗಳ ನೋಟಿಫಿಕೇಶನ್ಗಳನ್ನ ಆನ್ ಮಾಡಿಟ್ಕೊಳ್ಳಿ. ಇನ್ಯಾಕ್ ತಡ, ವಿಡಿಯೋನ ಶುರು ಮಾಡೋಣ. ಹಾಗಾದ್ರೆ ಈ ಒಂಟಿತನ ಅಂದ್ರೆ ಏನು? ಈ ಒಂಟಿತನವನ್ನ ನಾವು ಹೇಗೆ ಅಳಿಬಹುದು ಅಥವಾ ಅದರ ಲಕ್ಷಣಗಳೇನಾದ್ರೂ ಇದಾವ? ಹೌದು, ಲಕ್ಷಣಗಳು ಕೂಡ ಇದಾವೆ. ಒಂಟಿತನ ಅಂದ್ರೆ ಏನು ಅಂತ ಇಂಟ್ರೋನಲ್ಲೇ ಹೇಳಿದ್ದೀನಿ, ಆದ್ರೂ ಕೂಡ ಇನ್ನೊಮ್ಮೆ ಹೇಳ್ತೇನೆ. ಈ ಒಂಟಿತನ ಅನ್ನುವಂಥದ್ದನ್ನ ನಾವು ಕಂಡುಹಿಡಿಬೇಕಂದ್ರೆ ತುಂಬಾ ಸಲೀಸಾಗಿರುವಂಥದ್ದು. ನಾವು ಎಷ್ಟೋ ಜನಗಳ ಹತ್ರ ಮೀಟ್ ಮಾಡಿದ್ರು ಕೂಡ, ಎಷ್ಟೇ ಜನಗಳ ಮಧ್ಯದಲ್ಲಿದ್ರು ಕೂಡ ಮನ್ಸಲ್ಲಿ ಏನೋ ಒಂದು ಖಾಲಿತನ, ನಾನೇನೋ ಖಾಲಿಯಾಗಿದ್ದೀನಿ, ನನ್ನನ್ನು ಯಾರು ಅಬ್ಸರ್ವ್ ಮಾಡ್ತಾ ಇಲ್ಲ, ಯಾರು ನನ್ನ ಜೊತೆಗೆ ಮಿಂಗಲ್ ಆಗಲ್ಲ, ಅಥವಾ ನನ್ನಲ್ಲಿ ಏನೋ ಒಂದು ಕೊರತೆ ಇದೆ, ಯಾಕೆ ಅವ್ರು ಆ ಥರ ಬದುಕ್ತಾರೆ, ನನಗೆ ಯಾಕೆ ಆ ಥರ ಬದುಕಕ್ ಆಗ್ತಾ ಇಲ್ಲ, ಹಾಗಾಗಿನೇ ನಾನು ಅವ್ರಂತಲ್ಲ, ಅವ್ರ ಜೊತೆಗೆ ನನ್ಗೂ ಅವ್ರಿಗೂ ಏನ್ ವ್ಯತ್ಯಾಸ, ಅಥವಾ ಅವ್ರ ಜೊತೆಗೆ ನಾನು ಯಾಕೆ ಕೂಡ್ಬೇಕು, ಅವ್ರ ಜೊತೆಗೆ ಯಾಕೆ ನಾನು ಮಾತಾಡ್ಬೇಕು ಅನ್ನುವಂಥ ಭಾವನೆಗಳು ಹುಟ್ಕೊಳ್ಳಕ್ ಶುರುವಾಗತ್ತೆ. ನಂತರದಲ್ಲಿ ಯಾರೇ ನಿಮ್ಮನ್ನ ಎಷ್ಟೇ ಮಾತಾಡ್ಸಕ್ ಪ್ರಯತ್ನ ಮಾಡಿದ್ರು ಕೂಡ, ಎಷ್ಟೇ ನಿಮ್ಮನ್ನ ಮಿಂಗಲ್ ಆಗಕ್ ಪ್ರಯತ್ನ ಮಾಡಿದ್ರು ಕೂಡ ನೀವು ಮಿಂಗಲ್ ಆಗಲ್ಲ. ತೋರಿಕೆಗಾಗಿ ನಗಬಹುದು, ಮನ್ಸಲ್ಲಿ ಏನೋ ಒಂದು ಕರಾಳವಾದಂತ ಚಿಂತೆ ಕಾಡ್ತಾ ಇರತ್ತೆ. ಒಂಟಿತನ, ಖಾಲಿ, ಜಿಗುಪ್ಸೆ ಇವೆಲ್ಲವೂ ಕೂಡ ಮನ್ಸಲ್ಲಿ ಸತತವಾಗಿ ಕಾಡ್ತಾ ಇರತ್ವೆ. ಇನ್ನು ಮೂರನೇದು, ನಾವು ಎಷ್ಟೇ ದೈಹಿಕವಾಗಿ ಮಾನಸಿಕವಾಗಿ ಎಷ್ಟೇ ಹತ್ರದಲ್ಲಿರುವಂಥ ವ್ಯಕ್ತಿಗಳು ನಮ್ಮನ್ನ ತುಂಬಾನೇ ಹತ್ರದಲ್ಲಿದ್ದುಕೊಂಡು ಮಾತನಾಡಿಸಿದ್ರು ಕೂಡ ನಾವು ಮನಸ್ಸಲ್ಲಿ ಖಾಲಿತನವನ್ನ ಅನುಭವಿಸ್ತಾ ಇರ್ತೀವಿ. ಅಯ್ಯೋ ಯಾಕಾದ್ರೂ ಬರ್ತಾನೋ, ತಲೆ ತಿಂತಾನಪ್ಪ, ಅವನು ಒಳ್ಳೆ ಒಳ್ಳೆಯ ಮಾತುಗಳನ್ನ ಆಡ್ತಾ ಇರ್ತಾನೆ ಅಥವಾ ಕಷ್ಟಗಳನ್ನ ಹಂಚ್ಕೊಳ್ತಾ ಇರ್ತಾನೆ, ಇವನ ಕಷ್ಟಗಳನ್ನ ಕೇಳ್ತಾ ಇರ್ತಾನೆ. ಆದ್ರೂ ಕೂಡ ಅಯ್ಯೋ ಯಾಕಾದ್ರೂ ಬರ್ತಾನೆ ಗುರು ಇವನು, ತಲೆ ತಿಂತಾನೆ ಮಾರಾಯ, ನನ್ನನ್ನು ಒಂಟಿಯಾಗಿರಕ್ ಬಿಟ್ಬಿಡು ಮಾರಾಯ ಅನ್ನುವಂಥ ಮನಸ್ಥಿತಿಗಳು ಯಾಕೆ ಇವುಗಳು ಅಷ್ಟೊಂದು ಹೇರಳವಾಗಿ ಕಾಣಿಸುತ್ತೆ ಅಂತಂದ್ರೆ, ಎಲ್ಲೋ ಒಂದ್ ಕಡೆ ಮನಸ್ಸಿಗೆ ಹಿತ ಕೊಡ್ತಾ ಇರುತ್ತೆ ಒಂಟಿತನ ಅನ್ನುವಂಥದ್ದು. ತನ್ನನ್ನ ತಾನು ಅವಲೋಕನ ಮಾಡಿಕೊಳ್ಳುವ ಸ್ಟೇಜ್ ಆದ್ರೆ ಓಕೆ, ಅಲ್ಲಿ ಯಾವುದೇ ರೀತಿಯಾದ ತೊಂದರೆಗಳಿಲ್ಲ. ತನ್ನನ್ನ ತಾನು ಅವಲೋಕನ ಮಾಡಿಕೊಂಡು ತನ್ನನ್ನು ಕೂಡ ಎಕ್ಸ್ಪೋಸ್ ಮಾಡ್ಕೊಳ್ಳುವಂತ ಸ್ಟೇಜ್ ಅಲ್ಲಿ ಅವನಿರ್ತಾನೆ. ಅಂದ್ರೆ ತನ್ನ ತಪ್ಪುಗಳು, ತನ್ನ ಸರಿಗಳು, ತಾನು ಮಾಡಿದಂತ ಕಾರ್ಯಗಳು ಯಾವುದು ಸರಿ ಯಾವುದು ತಪ್ಪು, ನಾನೆಲ್ಲಾದ್ರೂ ಎಡವಿದ್ದೀನ ಅನ್ನುವಂಥ ಎಲ್ಲ ಅವಲೋಕಗಳನ್ನ ಅಂದ್ರೆ ಅವಲೋಕನಗಳನ್ನ ಮಾಡಿಕೊಳ್ಳುವಂತ ಸ್ಟೇಜ್ ಆದ್ರೆ ಓಕೆ, ತೊಂದರೆ ಇಲ್ಲ. ಆದ್ರೆ ಅದರ ಮುಂದುವರೆದಂತ ಭಾಗದಲ್ಲಿ ಏನಾದ್ರೂ ಒಂಟಿತನವನ್ನ ಅನುಭವಿಸ್ತಾ ಇದ್ರೆ ಅಥವಾ ವ್ಯಕ್ತಿಗಳನ್ನ ಮರೆ ಮಾಡುವಂತ ಒಂಟಿತನವು ಬರುತ್ತೆ. ಉದಾಹರಣೆಗೆ ಮುಖಗಳನ್ನ ನೋಡಿರ್ತಾರೆ ಕೆಲವೊಮ್ಮೆ, ಅವನೆಲ್ಲಿ ಗುರುತಿಸಿದ್ದಾನೋ ಅಥವಾ ಅವನನ್ನ ನಾನ್ ಗುರುತಿಸಿದ್ರೆ ಎಲ್ಲಿ ಮಾತಾಡ್ತಾನೋ ಅಥವಾ ನಾನು ಅವನನ್ನು ಯಾಕೆ ಗುರುತಿಸ್ಬೇಕು ಅನ್ನುವಂಥ ಮನಸ್ಥಿತಿಗಳು ಕೂಡ ಬರುತ್ತೆ. ಇದು ಆ ಒಂಟಿತನದ ಲಕ್ಷಣಗಳು. ಇನ್ನು ಯಾಕೆ ಈ ಒಂಟಿತನ ಬರುತ್ತೆ, ಇದಕ್ಕೆ ಮುಖ್ಯ ಕಾರಣಗಳೇನು, ಇವುಗಳನ್ನ ತಿಳಿದುಕೊಳ್ಳೋಣ. ಒಂದು ಎಮೋಷನಲ್ ರೀಸನ್ಸ್ಗಳು. ತುಂಬಾ ಜನ ನನ್ನನ್ನ ಪ್ರೀತಿಸೋರು ನನ್ನ ಮಧ್ಯೆ ಇದ್ದಾರೆ, ನನ್ನ ಪಕ್ಕದಲ್ಲೇ ಇದ್ದಾರೆ, ಎಲ್ರು ಕೂಡ ನನ್ನ ಹತ್ರನೇ ಇರ್ತಾರೆ, ಬಟ್ ನನ್ನ ಹತ್ರ ನನಗೆ ವ್ಯಾಲಿಡೇಷನ್ ಕೊಡ್ತಾ ಇಲ್ಲ ಅಥವಾ ನನ್ನನ್ನ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಅವ್ರು ಯಾಕೆ ನನ್ನನ್ನ ಆ ಥರ ನೋಡ್ಕೊಳ್ತಾ ಇಲ್ಲ, ಅವ್ರಿಗೆ ನನಗೆ ವ್ಯಾಲ್ಯೂ ಕೊಡ್ತಾ ಇಲ್ಲ, ಇದು ಒಂದು ಮೇನ್ ರೀಸನ್ನು. ನಾವು ತುಂಬಾ ಪ್ರೀತಿಸೋರು ಅಥವಾ ನಾವು ತುಂಬಾ ತುಂಬಾ ನಂಬಿದವರು ನಮ್ಮ ಬಗ್ಗೆ ಹೇಗೆ ಟ್ರೀಟ್ ಮಾಡ್ತಾರೆ ಅಥವಾ ನಮ್ಮನ್ನ ಹೇಗೆ ನೋಡ್ತಾರೆ ಅನ್ನೋದು ಕೂಡ ಮುಖ್ಯ ಕಾರಣ ಆಗಿರುತ್ತೆ. ಅವರು ನಮ್ಮನ್ನ ಅವಾಯ್ಡೆಂಟ್ ಆಗಿ ನೋಡ್ತಾ ಇದ್ದಾರಾ, ಆಂಕ್ಸಿಯಸ್ ಆಗಿ ನೋಡ್ತಾ ಇದ್ದಾರಾ, ಹಾಗೆ ಫಿಯರ್ಫುಲ್ ಆಗಿ ನೋಡ್ತಾ ಇದ್ದಾರಾ, ಏನು ಯಾವ ಅಟ್ಯಾಚ್ಮೆಂಟ್ ಸ್ಟೈಲ್ ಅಲ್ಲಿ ನೋಡ್ತಾ ಇದ್ದಾರೆ ಅನ್ನೋದು ಕೂಡ ಮುಖ್ಯವಾಗತ್ತೆ. ಇದನ್ನ ನಮ್ಮ ಮೈಂಡು ಇಲ್ಲ ನಾನು ಅವರಂತಿಲ್ಲ, ನಾನು ದುರ್ಬಲ ಅಥವಾ ನನ್ನಲ್ಲಿ ಏನೋ ಕೊರತೆ ಇದೆ, ಅದಕ್ಕೆ ನನ್ನನ್ನ ಅವರು ಅವಾಯ್ಡ್ ಮಾಡ್ತಾ ಇದ್ದಾರೆ ಅನ್ನುವಂಥ ಟ್ಯಾಗ್ಲೈನ್ ನ ತಗೊಳುತ್ತೆ. ಆವಾಗ ಅವರಿಂದ ದೂರ ಆಗಕ್ಕೆ ಟ್ರೈ ಮಾಡುತ್ತೆ. ಅಂಥವರಿಂದ ದೂರ ಆಗ್ತಾ ಆಗ್ತಾ ತನ್ನನ್ನು ತಾನು ಒಂಟಿಯಾಗಿಸ್ಕೊಳ್ಳೋಕೆ ಪ್ರಯತ್ನ ಮಾಡುತ್ತೆ. ಇನ್ನು ಸೆಕೆಂಡು ವಲ್ಗರಬಿಲಿಟಿ. ಯಾರ ಹತ್ರ ಇಲ್ಲ ಹೇಳಿ? ಎಲ್ಲರ ಜೀವನದಲ್ಲೂ ಒಂದೊಂದು ದುರ್ಬಲತೆ ಅನ್ನುವಂಥದ್ದು ಇರುತ್ತೆ. ಉದಾಹರಣೆಗೆ ಫೇಸ್ ಸರಿ ಇರಲ್ಲ, ಅಥವಾ ಸ್ಕಿನ್ ಟೋನ್ ಸರಿ ಇರಲ್ಲ, ಅಥವಾ ಒಂಚೂರು ನಡವಳಿಕೆಯಲ್ಲಿ ಏನೋ ವ್ಯತ್ಯಾಸ ಇರುತ್ತೆ, ಇಲ್ಲ ಅವನು ಅನ್ಎಜುಕೇಟೆಡ್ ಆಗಿರ್ತಾನೆ. ಹೈಲಿ ಎಜುಕೇಟೆಡ್ ಆಗಿದ್ರು ಕೂಡ ಅವರಲ್ಲಿ ಕೂಡ ಕೆಲವೊಂದಿಷ್ಟು ವಲ್ಗರಬಿಲಿಟಿ ಇರುತ್ತೆ. ಆ ವಲ್ಗರಬಿಲಿಟಿಗಳನ್ನ ಇವರು ಶೋ ಅಪ್ ಮಾಡಲ್ಲ. ಅಯ್ಯೋ ನನ್ನ ಹತ್ರ ಈ ಒಂದು ವೀಕ್ನೆಸ್ ಇದೆ, ಅಥವಾ ನಾನು ಈ ಒಂದು ಸೆಕ್ಷನ್ ಅಲ್ಲಿ ಅಥವಾ ಈ ಒಂದು ವಿಭಾಗದಲ್ಲಿ ನಾನು ತುಂಬಾ ವೀಕು, ಹಾಗಾಗಿ ನನ್ನ ವೀಕ್ನೆಸ್ ಅವ್ರಿಗೆ ಗೊತ್ತಾದ್ರೆ ನನ್ನ ಜೊತೆ ಮಾತಾಡ್ತಾರೆ ಅಥವಾ ನನ್ನನ್ನು ಯಾವ ರೀತಿ ಪ್ರೇಮ್ ಮಾಡ್ತಾರೆ ಅನ್ನುವಂಥದ್ದು ಕೂಡ ಮನಸ್ಸಲ್ಲಿ ಕಾಡ್ತಾ ಇರತ್ತೆ. ಈ ವಲ್ಗರಬಿಲಿಟಿ ಅನ್ನುವಂಥದ್ದು ಮನುಷ್ಯನ ಖಿನ್ನತೆಗೆ ಮುಖ್ಯವಾಗಿ ಕಾರಣ ಆಗುತ್ತೆ. ನಾನು ಎಲ್ಲಿ ಇದನ್ನ ಶೋ ಅಪ್ ಮಾಡಿದ್ರೆ ನನ್ನನ್ನು ಯಾವ ರೀತಿ ಅವರು ಜಡ್ಜ್ ಮಾಡ್ತಾರೆ, ಅಥವಾ ನಾನು ಅವ್ರ ಮುಂದೆ ಕೀಳಾಗಿ ಕಾಣ್ತೀನ, ಅಥವಾ ತುಂಬಾ ಕ್ರೂರವಾಗಿ ನೋಡ್ತಾರ ಅನ್ನುವಂಥದ್ದು ಕೂಡ. ಪ್ರತಿಯೊಬ್ಬರಲ್ಲೂ ಒಂದೊಂದು ವೀಕ್ನೆಸ್ ಅನ್ನುವಂಥದ್ದು ಇರುತ್ತೆ. No one perfect in this world. ಇನ್ನು ಸೆಕೆಂಡು, ಸ್ಟೈಲ್ಗಳು, ಅಟ್ಯಾಚ್ಮೆಂಟ್ ಸ್ಟೈಲ್ಗಳು. ಅವರು ಬಾಲ್ಯದಿಂದ ಬೆಳೆದುಕೊಂಡು ಬಂದಂಥ ಅಟ್ಯಾಚ್ಮೆಂಟ್ ಸ್ಟೈಲ್ಗಳು, ಫಿಯರ್ಫುಲ್ ಅಟ್ಯಾಚ್ಮೆಂಟು, ಡಿವೈಡೆಂಟು, ಆಮೇಲೆ ಆಂಕ್ಸಿಯಸ್ ಅಟ್ಯಾಚ್ಮೆಂಟು, ಸೆಕ್ಯೂರ್ ಅಟ್ಯಾಚ್ಮೆಂಟು. ಇದರಲ್ಲಿ ಈ ಆಂಕ್ಸಿಯಸ್ ಅಟ್ಯಾಚ್ಮೆಂಟು, ಸೋಷಿಯಲ್ ಆಂಕ್ಸಿಯಸ್ಸು, ಇನ್ನೊಬ್ಬರನ್ನ ಪರಿಚಯ ಮಾಡ್ಕೋಬೇಕು ಅಥವಾ ಇನ್ನೊಬ್ಬರೊಟ್ಟಿಗೆ ನಾನು ಮಾತನಾಡಬೇಕು ಅಥವಾ ನನ್ನ ಸ್ನೇಹಿತರಲ್ಲಿ ಇನ್ನೊಬ್ಬ ಅವರ ಸ್ನೇಹಿತನ ಜೊತೆಗೆ ನಾನು ಮಾತನಾಡಬೇಕು ಅಂತಂದ್ರೆ ಫೀಲ್ ಆಗತ್ತೆ, ಅಯ್ಯೋ ಅವನ ಜೊತೆಗೆ ಏನ್ ಮಾತಾಡೋದು, ಅವನಿಗೆ ನನ್ನ ಬಗ್ಗೆ ಏನು ಗೊತ್ತಿಲ್ಲ, ಅಷ್ಟೇ ಇದ್ರೆ ಒಳ್ಳೇದು, ನನ್ನ ಬಗ್ಗೆ ಎಲ್ಲವೂ ಗೊತ್ತಾದ್ರೆ ಅವನಿಗೂ ಕೂಡ ನಾನು ದೂರ ಅನಿಸ್ಬಿಡ್ತೇನೆ ಅಥವಾ ಬೇಸರವಾಗೋಗ್ಬಿಡ್ತೇನೆ, ಅವನು ನನ್ನನ್ನ ಅವಾಯ್ಡ್ ಮಾಡಕ್ಕೆ ಶುರು ಮಾಡ್ತಾನೆ ಅನ್ನುವಂಥ ಫಿಯರ್ಫುಲ್ ಕಾಡುವಂಥದ್ದು. ಇನ್ನೊಂದು ಕಂಪ್ಯಾರಿಸನ್ ಸಿಂಡ್ರಮ್ಗಳು, ಅಂದ್ರೆ ಮಿಸ್ಸಿಂಗ್ ಔಟ್ ಆಫ್ ಟೈಲ್ ಅನ್ನುವಂಥ ಸಿಂಡ್ರಮ್ ಬರುತ್ತೆ. ಈ ಒಂದು ಸಿಂಡ್ರಮ್ ನಮ್ಮನ್ನ ಏನಾರ ಕಾಡಕ್ ಶುರುವಾಯ್ತು ಅಂತಂದ್ರೆ ಒಬ್ಬರಿನಿಂದ ಒಬ್ಬರಿಗೆ ಕಂಪ್ಯಾರಿಸನ್ ಮಾಡುವಂಥದ್ದು. ಉದಾಹರಣೆಗೆ ನಾವೇನೋ ಇನ್ಸ್ಟಾಗ್ರಾಮ್ ರೀಲ್ಸ್ ನ ನೋಡ್ತಾ ಇರ್ತೇವೆ, ಅವರು ಬಣ್ಣ ಬಣ್ಣದ ಫಿಲ್ಟರ್ಗಳನ್ನ ಹಾಕಿರ್ತಾರೆ, ಲ್ಯಾವಿಶ್ ಲೈಫ್ ಸ್ಟೈಲ್ ನ ಲೀಡ್ ಮಾಡ್ತಾ ಇರ್ತಾರೆ. ನಾವು ಆ ಒಂದು ರೀಲ್ ನ ನೋಡಿ ನಮ್ಮ ಮೈಂಡ್ಗೆ ಸಿಗ್ನಲ್ ಕೊಡೋಕ್ ಶುರು ಮಾಡ್ತೀವಿ, ಓ ಎಷ್ಟ್ ಚೆನ್ನಾಗಿದ್ದಾನಪ್ಪ, ಎಷ್ಟೊಂದು ಭರ್ಜರಿ ಅಥವಾ ಎಷ್ಟೊಂದು ಆಲಿಶಾನ್ ಜೀವನವನ್ನ ಮಾಡ್ತಾ ಇದ್ದಾನೆ, ಅವನ ಬಳಿ ದುಡ್ಡು ಬೇಜಾನ್ ಇರ್ಬೋದು ನೋಡು, ಪ್ರತಿದಿನ ಕಾರ್ ಚೇಂಜ್ ಮಾಡ್ತಾನೆ, ಅಥವಾ ಅವನ ಲೈಫ್ ಸ್ಟೈಲು, ಉದಾಹರಣೆಗೆ ತಿನ್ನೋದ್ರಿಂದ ಹಿಡಿದು ಅವನು ಹಾಕೊಳ್ಳುವಂತ ಬಟ್ಟೆ, ಅವನು ಮಾತನಾಡುವಂತ ಸ್ಟೈಲು, ಅವನು ಯೂಸ್ ಮಾಡುವಂತ ವಸ್ತುಗಳು ಎಲ್ಲವೂ ಕೂಡ ನಮ್ಮನ್ನ ಇನ್ಫ್ಲೂಯೆನ್ಸ್ ಮಾಡಕ್ ಶುರು ಮಾಡುತ್ತೆ. ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು ಇದನ್ನೇ ಮಾಡುವಂಥದ್ದು. ಅವರ ಲೈಫು ಹದಗೆಟ್ಟು ಹೋಗಿದ್ರು ಪರವಾಗಿಲ್ಲ, ತಮ್ಮನ್ನ ನೋಡುವಂತ ಫ್ಯಾನ್ಸ್ಗಳಿಗೆ ಅವರ ಬಣ್ಣ ಬಣ್ಣದ ಜೀವನನ ತೋರಿಸಿ ಅವರ ತಲೆನೂ ಕೂಡ ಕೆಡಿಸ್ತಾರೆ. ನಾವು ಕೂಡ ಅದನ್ನ ನಂಬ್ಕೊಂಡು ನಾನು ಯಾಕೆ ಅವನಂತಿಲ್ಲ, ಅವನಂತ ಆಗ್ಬೇಕು, ಓದು ಬರಹ ಏನು ಬೇಡ, ಅವನು ಓದಿದ್ದು ಸೆಕೆಂಡ್ PUC ಅಂತೆ, ಸೆಕೆಂಡ್ PUC ಅಂತೆ, ಸೆಕೆಂಡ್ PUC ಓದಿದವನು ಇಷ್ಟೊಂದು ಲ್ಯಾವಿಶ್ ಆಗಿ ಲೈಫ್ ಲೀಡ್ ಮಾಡ್ತಿದ್ದಾನೆ ಅಂದ್ರೆ ನಾವು ಇಷ್ಟು ಓದಿ ಏನು ಪ್ರಯೋಜನ? ಎಲ್ಲವನ್ನು ಕೂಡ ತಲೆಯಲ್ಲಿ ತಂದು ಹಾಕ್ತಾರೆ. ಇದೆಲ್ಲ ವಿಚಾರಗಳು ಬೇಡವಾದಂಥದ್ದು. ಇದನ್ನ ನಾವು ನಮ್ಮ ತಲೆಯಿಂದ ಆಚೆ ಇಡ್ಬೇಕೇ ವಿನಃ ಅದನ್ನ ತುಂಬಾ ಮೌಲ್ಯಯುತವಾದಂತು ಅಥವಾ ವ್ಯಾಲ್ಯೂಯಬಲ್ ಥಿಂಗ್ಸ್ ಅಂತ ತಲೆಯಲ್ಲಿ ಇಡ್ತಾ ಹೋದ್ರೆ ಕೆಲವೇ ದಿನಗಳಲ್ಲಿ ನಾವು ಒಂಟಿತನಕ್ಕೆ ಕಾರಣರಾಗ್ತೇವೆ. ಇನ್ನೊಂದು ವಿಚಾರ, ಈ ಪೇರೆಂಟ್ಸ್ಗಳು ಅತಿಯಾದಂತ ಒತ್ತಡ ಮಕ್ಕಳಿಗೆ, ನೀನ್ ಇದನ್ನೇ ಓದ್ಬೇಕು, ಇದನ್ನೇ ಮಾಡ್ಬೇಕು, ಅವನ ಅಭಿಪ್ರಾಯಗಳಿಗೆ ಬೆಲೆ ಇರೋದಿಲ್ಲ. ನಾನು ಇಲ್ಲಮ್ಮ, ನಾನು ಇದನ್ನ ಓದಲ್ಲ, ನನ್ಗೆ ಲಿಟ್ರೇಚರ್ ಅಲ್ಲಿ ತುಂಬಾ ಇಷ್ಟ ಇದೆ, ಬರವಣಿಗೆಯಲ್ಲಿ ಇಷ್ಟ ಇದೆ, ನಾನು ಪ್ರಬಂಧಗಳನ್ನ ಬರಿತೀನಿ, ಅಥವಾ ನನಗೆ ಮ್ಯೂಸಿಷಿಯನ್ ಆಗುವಂತ ಕನಸು, ಏನೇ ಒಂದು ಕನಸುಗಳನ್ನ ವ್ಯಕ್ತಪಡಿಸಿದ್ರು ಕೂಡ ಪೇರೆಂಟ್ಸ್ ಅವನನ್ನ ಅವಾಯ್ಡ್ ಮಾಡುವಂಥದ್ದು. ಇಲ್ಲ, ನೀನ್ 99 ತರಬೇಕು, ಔಟ್ ಆಫ್ ಔಟೇ ತರಬೇಕು, ನಾವ್ ಹೇಳಿದ್ದನ್ನ ಮಾತ್ರ ಮಾಡ್ಬೇಕು ಅಂದ್ರೆ ಅವನ ಮೌಲ್ಯಯುತವಾದಂತ ಆಲೋಚನೆಗಳಿಗೆ, ಅವನ ಕನಸುಗಳಿಗೆ ಬೆಲೆ ಇಲ್ಲ ಅಂದಾಗ ಅವನ ಮನಸ್ಸು ಅನ್ಕೊಳ್ಳೋಕ್ ಶುರು ಮಾಡುತ್ತೆ, ಏನ್ ಹೇಳಿದ್ರೆ ಏನ್ ಪ್ರಯೋಜನ ಬಿಡಪ್ಪ, ಅವನಿಗೆ ಜ್ವರ ಬಂದ್ರು ಕೂಡ ಬಾಯ್ಬಿಟ್ಟು ಹೇಳುವಾಗಿಲ್ಲ, ಅವನ ಮನಸ್ಸಲ್ಲಿ ಏನೋ ನೋವುಗಳಿದ್ರು ಕೂಡ ಹೇಳುವಂತಿಲ್ಲ. ಸ್ಕೂಲ್ ಲೈಫಲ್ಲಿ ಏನಾದ್ರೂ ಬಿದ್ದು ಅಥವಾ ಏನೋ ಒಂದು ಗಾಯ ಏನೋ ಮಾಡ್ಕೊಂಡ್ರು ಕೂಡ ಮನೆಗೆ ಬಂದು ಹೇಳಿದ್ರೆ ಎಲ್ಲಿ ಅಮ್ಮ ಬೈತಾಳೆ, ಅಮ್ಮ ಹೊಡಿತಾಳೆ ಅನ್ನುವಂಥ ಭಯ, ಅಥವಾ ಏನೋ ಒಂದ್ ಆಗೋಗುತ್ತೆ, ಯಾರೋ ಅವನನ್ನ ಹೊಡಿತಾರೆ ಅಥವಾ ಇನ್ನೇನೋ ಆಗುತ್ತೆ, ದೇಹದಲ್ಲಿ ಏನೋ ಒಂದು ಕಾರಣದಿಂದ ಅವನು ಸೂಕ್ಷ್ಮವಾಗಿ ಜರ್ಜರಿತನಾಗ್ತಾ ಇರ್ತಾನೆ. ಅದನ್ನ ಅವನು ಹೇಳೋದೇ ಇಲ್ಲ. ಯಾಕೆಂದ್ರೆ ಅವನ ಮಾತುಗಳಿಗೆ ಬೆಲೆ ಇರೋದಿಲ್ಲ ಅಥವಾ ಅವನ ಮಾತುಗಳನ್ನ ಅಲ್ಲಗಳಿತಾರೆ. ಈ ಒಂದು ಸಿಚುವೇಶನ್ ಅಲ್ಲಿ ಮಗು ತನ್ನನ್ನು ತಾನು ಒಳಗಡೆಯಿಂದನೇ ಕೊರೆಸ್ಕೊಳ್ತಾ ಕೊರೆಸ್ಕೊಳ್ತಾ ಬರುತ್ತೆ. ಅವನು ತುಂಬಾ ವೀಕ್ ಆಗಕ್ ಶುರು ಮಾಡ್ತಾನೆ. ಕೊನೆಗೊಂದಿನ ಒಂಟಿತನ ಕಾಡಕ್ ಶುರು ಆಗುತ್ತೆ. ಸ್ಟ್ರೆಸ್ಸು, ಆಂಗ್ಸೈಟಿ, ಇನ್ನೇನೇನೇನೋ ಆಗುತ್ತೆ. ಮುಂದುವರಿದ ಭಾಗದಲ್ಲಿ ಮಗು ತನ್ನನ್ನು ತಾನು ಕೊನೆಗೊಳಿಸ್ಕೊಳ್ಳುತ್ತೆ. ಈ ರೀತಿಯಾದಂತಹ ಕಾರಣಗಳು ಕೂಡ ಇದಾವೆ. ಇವೆಲ್ಲವೂ ಕೂಡ ಕಾರಣಗಳು. ಇತ್ತೀಚಿನ ದಿನಗಳಂತೂ ಹೇಳದೆ ಬೇಡ ಬಿಡಿ. ಈ ಜನ್ಜಿಗಳು ಅಂತ ಕರೆಸ್ಕೊಳ್ಳುವಂತ ಯುವಕರು ತುಂಬಾ ಸೂಕ್ಷ್ಮರಾಗ್ಬಿಟ್ಟಿದ್ದಾರೆ. ಯಾವುದೇ ಒಂದು ಕಷ್ಟ ಬಂದರೂ ಎದುರಿಸಿ ನಿಲ್ಲುವಂತ ಧೈರ್ಯ ಇಲ್ಲ. ಯಾರಾದ್ರೂ ಏನಾದ್ರೂ ಅಂದ್ರೆ ಸಾಕು, ದಿಢೀರ್ನೆ ಮುರಿದುಕೊಂಡು ಬೀಳುವಂಥದ್ದು ಅಥವಾ ಮನಸ್ಸಲ್ಲಿ ಇಟ್ಕೊಂಡು ಕೊರಗುವಂಥದ್ದು. ಇವರ ಯುದ್ಧ ಭೂಮಿಯೇ ಸೋಷಿಯಲ್ ಮೀಡಿಯಾಗಳು, ಕಮೆಂಟ್ ಬಾಕ್ಸ್ಗಳು, ಪಿನ್ಡ್ ಕಮೆಂಟ್ಗಳು ಅಥವಾ ಮೆಸೇಜ್ ಬಾಕ್ಸ್ಗಳು, ವಾಟ್ಸಪ್ಪು, ಚಾಟು, ಇನ್ಸ್ಟಾಗ್ರಾಮು, ಅಷ್ಟೇ ಯಾಕೆ ಎಕ್ಸ್ ಖಾತೆಗಳು, ಇಲ್ಲಿ ಮಾತ್ರ ಇವರ ಯುದ್ಧ ಭೂಮಿಗಳು. ಮನ್ಸಲ್ಲಿ ಏನಿದೆ ಅದನ್ನ ಹಂಚ್ಕೊಳ್ಳೋದಿಲ್ಲ. ಸುಮ್ನೆ ಯಾರೋ ಏನೋ ಅಂದ್ರು ಅಂತ ಅದನ್ನೇ ಫಾಲೋ ಮಾಡ್ಬಿಡುವಂಥದ್ದು. ಮುಂದೆ ನಿಮ್ಮ ಬದುಕಲ್ಲಿ ಏನಾಗುತ್ತೆ ಅನ್ನುವಂಥದ್ದು ಕೂಡ ಯೋಚನೆ ಮಾಡೋದಿಲ್ಲ. ಇದು ಮುಖ್ಯವಾದ ಲಕ್ಷಣಗಳು. ಹಾಗಾದ್ರೆ ಈ ಒಂಟಿತನದಿಂದ ಆಚೆ ಬರೋದು ಹೇಗೆ? ನಾವು ಸಣ್ಣ ಸಣ್ಣ ಕೆಲವೊಂದಿಷ್ಟು ಆಕ್ಟಿವಿಟಿಗಳನ್ನ ಮಾಡೋದ್ರ ಮೂಲಕ ಒಂಟಿತನದಿಂದ ಆಚೆ ಬರಬಹುದು. ಅವುಗಳಲ್ಲಿ ಯಾವುವು ಹಾಗಾದ್ರೆ? ಮೊದಲು ಒಂದು 10 ನಿಮಿಷ ನಾವು ಮನೆಯಿಂದ ಆಚೆ ಹೋಗುವಂಥದ್ದನ್ನ ರೂಢಿ ಮಾಡ್ಕೊಳ್ಬೇಕು. ಪ್ರತಿದಿನ ಮನೆಯಲ್ಲೇ ಕೂರೋದ್ರಿಂದ ಒಂಟಿತನ ಜಾಸ್ತಿ ಆಗತ್ತೆ. 10 ನಿಮಿಷ ಬೆಳಕು ಚೇಂಜ್ ಆಗತ್ತೆ, ವಾತಾವರಣ ಬದಲಾಗತ್ತೆ, ಆಕ್ಸಿಜನ್ ಲೆವೆಲ್ ವೇರಿ ಆಗತ್ತೆ, ಬೇರೆ ಕಡೆ ಬೇರೆ ಒಂದು ವಾತಾವರಣ ಸಿಕ್ಕಂಗಾಗತ್ತೆ. ಬೆಳಕು ಬದಲಾದಂತೆ, ವಾತಾವರಣ ಬದಲಾದಂತೆ ಮೈಂಡು ತನ್ನ ಆಕ್ಟಿವಿಟಿನ ತುಂಬಾ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಳ್ಳೋಕೆ ಶುರು ಮಾಡುತ್ತೆ. ಒಂಟಿತನ ಅನ್ನುವಂಥದ್ದು ಕಡಿಮೆ ಆಗಕ್ಕೆ ಶುರು ಆಗುತ್ತೆ. ಈ ಒಂದು 10 ನಿಮಿಷದ ವಾಕು, ಹೊಸಬ್ರು ಪರಿಚಯ ಆಗ್ತಾರೆ ಅಥವಾ ಹೊಸಬ್ರು ನಿಮ್ಮನ್ನ ನೋಡ್ತಾರೆ, ಹೊಸಬ್ರಿಗೆ ನಿಮ್ಗೂ ಮಧ್ಯೆ ಇಂಟ್ರಾಕ್ಷನ್ ಬೆಳೆಯುತ್ತೆ. ಇದು ಕೂಡ ಮೊದಲನೇ ಸ್ಟೆಪ್ಪು. ಇನ್ನು ಎರಡನೇದು, ನೀವು ಯಾವುದಾದ್ರೂ ಒಂದು ಕೋಲೆಯಲ್ಲಿ ಅಥವಾ ಕೋಣೆ, ಯಾವ ಕೋಣೆಯಲ್ಲಿ ನೀವು ಪ್ರತಿದಿನ ಮಲಗ್ತಿರೋ ಆ ಕೋಣೆಯನ್ನ ಚೇಂಜ್ ಮಾಡುವಂಥದ್ದು. ನಿಮ್ಮ ಕೋಣೆಯ ಹಾಸಿಗೆಗಳನ್ನ ಅಥವಾ ಕರ್ಟನ್ಗಳನ್ನ ಅಥವಾ ನಿಮ್ಮ ಕೋಣೆಯನ್ನೇ, ಸಂಪೂರ್ಣ ಕೋಣೆಯನ್ನೇ ಬದಲಾಯಿಸುವಂಥದ್ದಾದ್ರೆ ದಯವಿಟ್ಟು ಮಾಡಿ. Because ಒಂದೇ ಕೋಣೆಯಲ್ಲಿ ಪ್ರತಿದಿನ ಇದ್ದು ಅಲ್ಲಿ loneliness ಅನ್ನುವಂಥದ್ದು ಅತಿಯಾಗಿ ಬೆಳೆದಿದ್ರೆ ಅದನ್ನ ಪ್ರತಿದಿನ ಮೈಂಡ್ ಅಬ್ಸರ್ವ್ ಮಾಡುತ್ತೆ. ಏನಂದ್ರೆ ಅದೇ ಗೋಡೆ, ಅದೇ ವಾಲ್ಪೇಪರ್ಸ್ಗಳು, ಅದೇ ಕರ್ಟನು, ಅದೇ ಡೋರು, ಪ್ರತಿನಿತ್ಯ ಅಯ್ಯೋ ನಾನು ಇಲ್ಲೇ ಇರ್ಬೇಕಾ, ಪ್ರತಿದಿನ ಇಲ್ಲೇ ಇರೋದು, ಅಥವಾ ಪ್ರತಿದಿನ ಇದನ್ನೇ ನೋಡಿ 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 ಅಭ್ಯಾಸ ಆಗಿರೋದ್ರಿಂದ ಡೈಲಿ ರುಟೀನ್ ಅದೇ ಆಗಿರುತ್ತೆ. ಹಾಗಾಗಿನೇ ಒಂದು ಚೂರು ವಾತಾವರಣ ಬದಲಾಗಬೇಕು, ಕೋಣೆಯನ್ನ ಬದಲಾಯಿಸಿ, ಸಾಧ್ಯವಾದ್ರೆ ಊರನ್ನೇ ಬದಲಾಯಿಸಿ. ಇನ್ನು ಮೂರನೇದು ಸೆಲ್ಫ್ ಟಾಕು, ಹೆಲ್ದಿಯಾಗಿ ಮಾತನಾಡುವಂಥದ್ದು. ಉದಾಹರಣೆಗೆ ಇವತ್ತು ಏನೋ ಒಂದು ಸಣ್ಣದು ಮಾಡಿದ್ದೀರಿ, ಅದಕ್ಕೆ ಅಪ್ರಿಸಿಯೇಟ್ ಮಾಡ್ಕೊಳ್ಳಿ ನಿಮ್ಮನ್ನ ನೀವೇ, ಹೃದಯದೊಂದಿಗೆ ಮಾತನಾಡಿ. ನಾನು ಬೆಳಗಿದಿನ, ಹೌದು. ಅಥವಾ ತೆಳ್ಳಗಿದಿನ, ತೆಳ್ಳಗಿದ್ರೆ ಮುಂದಿನ ದಿನಗಳಲ್ಲಿ ದಪ್ಪ ಆಗ್ತೀಯಾ, ಸ್ವಲ್ಪ ದಡ್ಡನ, ಸರಿ ಬುಕ್ಸ್ ಓದು, ಓದಿದ್ರೆ ಜ್ಞಾನ ಬರುತ್ತೆ, ನೀವು ಜ್ಞಾನವರ್ಧನೆಯನ್ನ ಮಾಡ್ಕೊಳ್ತೀಯ. ನಿಮ್ಮನ್ನ ನೀವು ಅತಿಯಾಗಿ ಪಾಸಿಟಿವ್ ಮೈಂಡ್ಸೆಟ್ ಇಂದ ಮಾತನಾಡಿಕೊಳ್ಳುವಂಥದ್ದು, ಮೈಂಡ್ ಅದನ್ನ ಸಿಗ್ನಲ್ ತೆಗೆದುಕೊಳ್ಳುತ್ತೆ. ಹೌದು, ನನ್ನಿಂದ ಆಗಲ್ಲ ಅಲ್ಲ, ನಾನು ಎಲ್ಲವನ್ನೂ ಮಾಡಬಲ್ಲೆ, ಆದ್ರೆ ಒಬ್ಬ ಗಾರ್ಡನ್ ಬೇಕು ಅಥವಾ ಗಾರ್ಡಿಯನ್ ಬೇಕು, ನನಗೆ ಒಬ್ರು ಟ್ರೈನಿಂಗ್ ಮಾಡುವಂಥವ್ರು ಬೇಕು, ಅದಕ್ಕೆ ನಿಮ್ಮ ಟ್ರೈನರ್ ನೀವೇ ಆಗ್ಬೇಕು. ಇನ್ನು ಒಂದು 10 ನಿಮಿಷ ಮೆಡಿಟೇಷನ್ ಮಾಡಿ. ದೇವ್ರು ಯಾರಾದ್ರೇನು ಮೆಡಿಟೇಟ್ ಮಾಡೋಕ್ಕೆ ಏನಂತೆ, 10 ನಿಮಿಷ ಒಂದು ಸ್ಥಳದಲ್ಲಿ ಕೂತ್ಕೊಂಡು ಕಾಮಾಗಿ ಮೆಡಿಟೇಟ್ ಮಾಡಿ. ಮೆಡಿಟೇಟ್ ಮಾಡೋದ್ರಿಂದ ಕೆಲವೊಂದಷ್ಟು ಆಕ್ಸಿಟೋಸಿನ್ಗಳು, ಆಮೇಲೆ ಕಾರ್ಟಿಸಾಲ್ ಸ್ಟ್ರೆಸ್ ಹಾರ್ಮೋನ್ಗಳು ಕಡಿಮೆ ಆಗುತ್ತೆ, ಆಮೇಲೆ ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಆಕ್ಟಿವಿಟಿ ಚೆನ್ನಾಗಾಗತ್ತೆ, ಡಿಸಿಷನ್ ಮೇಕರ್ಸ್ಗಳಾಗ್ತೀರಾ, ಆಮೇಲೆ ಏಕಾಗ್ರತೆ ಅನ್ನುವಂಥದ್ದು ಬರುತ್ತೆ, ಅವಾಯ್ಡೆನ್ಸಿಯಿಂದ ದೂರ ಇರ್ತೀರಾ, ಮತ್ತು ಆಂಕ್ಸಿಯಸ್ ಇಂದ ದೂರ ಬರ್ತೀರಾ. ನಿಮ್ಮನ್ನ ನೀವು ಒಂಟಿತನದಿಂದ ಆಚೆ ತರುವಲ್ಲಿ 100ಕ್ಕೆ 100ರಷ್ಟು ಪ್ರಯತ್ನ ಮಾಡುವಂಥದ್ದು ಈ ಮೆಡಿಟೇಷನ್ನು. ಇನ್ನೊಂದು, ಪ್ರತಿದಿನ 1ರಿಂದ 2 ಗಂಟೆ ಮೊಬೈಲ್ನ ಮಿಸ್ ಮಾಡಿ, ಎಲ್ಲಾದರೂ ಒಂದ್ ಕಡೆ ಇಟ್ಟು ಕಾಮಾಗಿ ಕೂತ್ಕೊಳ್ಳಿ, ಮ್ಯೂಸಿಕ್ನ ಕೇಳಿ, ಅಥವಾ ಮ್ಯೂಸಿಕ್ ನೀವೇ ಸ್ವಂತವಾಗಿ ಹಾಡಿ ಅಥವಾ ಬರೀರಿ, ಸ್ವಂತವಾಗಿ ಇನ್ನೇನನ್ನು ಸ್ಥಾಪಿಸೋಕೆ ಪ್ರಯತ್ನ ಮಾಡಿ. ಪ್ರತಿದಿನ ಒಂದು ಟಾರ್ಗೆಟ್ನ ರೀಚ್ ಮಾಡಬೇಕು, ಆ ಥರ ಟಾರ್ಗೆಟ್ನ ಸೆಟ್ ಮಾಡಿ. ಒಂದು ದಿನ 10 ಪುಷಪ್ಸ್ ಮಾಡಬೇಕು, ಅಥವಾ ಒಂದು ಒಳ್ಳೆಯ ಕವನ ಬರಿಬೇಕು, ಇಲ್ಲ ನನ್ನ ಜೀವನದ ಮುಂದಿನ ಗೋಲ್ಗಳನ್ನ ನೋಟ್ಬುಕ್ನಲ್ಲಿ ಬರೆದಿಡ್ಬೇಕು, ಫ್ಯೂಚರ್ ಪ್ರಿಡಿಕ್ಷನ್ಗಳನ್ನ ಮಾಡ್ಕೊಳ್ಬೇಕು. ಅಥವಾ ಇದ್ಯಾವುದೂ ಇಲ್ಲ ಅಂದ್ರೆ ಮನೆಯ ಸದಸ್ಯರೊಟ್ಟಿಗೆ ಕೂತ್ಕೊಂಡು ಒಂಚೂರು ತರಲೆ ಮಾಡುವಂಥದ್ದು, ಕಾಮಿಡಿ ಮಾಡುವಂಥದ್ದು, ಅಥವಾ ಜೋಕ್ಸ್ಗಳನ್ನ ಹೇಳುವಂಥದ್ದು, ಹೆಲ್ದಿ ಜೋಕ್ಸ್ಗಳನ್ನ ಹೇಳುವಂಥದ್ದು, ಅಥವಾ ದೇವಸ್ಥಾನಕ್ಕೆ ಹೋಗಿಲ್ವಾ ತುಂಬಾ ದಿನಗಳಿಂದ, ಆಯ್ತು ಇವತ್ತು ದೇವಸ್ಥಾನಕ್ಕೆ ಹೋಗ್ತೇನೆ, ಹೋಗಿ ಬರ್ಬೇಕು. ಈ ರೀತಿಯಾದಂಥ ಒಳ್ಳೆ ಒಳ್ಳೆ ಟಾರ್ಗೆಟ್ಗಳನ್ನ ಸೆಟ್ ಮಾಡೋದ್ರಿಂದ ಮೈಂಡು ಆಕ್ಟಿವಿಟಿ ಆಗಿರುತ್ತೆ, ಆಕ್ಟಿವ್ ಆಗಿರುತ್ತೆ, ಮೈಂಡ್ ಆಕ್ಟಿವಿಟಿ ಚೇಂಜಸ್ ಆಗುತ್ತೆ. ಅವಾಗ ಯಾವುದೋ ಒಂದು ರಂಗದಲ್ಲಿ ನಿಮ್ಗೆ ಖುಷಿ ಅನ್ನಿಸ್ತು ಅಂದ್ರೆ ಡೋಪಮೈನ್ ರಿಲೀಸ್ ಆಗುವಂಥದ್ದು ಕಾರಣ ಆಗುತ್ತೆ. ನೀವು ಪ್ರತಿದಿನ ಏನನ್ನ ಎಕ್ಸ್ಪ್ಲೋರ್ ಮಾಡ್ತೀರಾ ಅದ್ರ ಮೇಲೆ ನಿಮ್ಮ ಒಂಟಿತನ ಕೂಡ ಡಿಪೆಂಡ್ ಆಗಿರುತ್ತೆ. ಹಾಗೆ ಇನ್ನೊಂದು 5 4 3 2 1 ಕಾಮ್ ಗ್ರೌಂಡ್ ವರ್ಕ್ನ ಮಾಡಬೇಕು. ಅಂದ್ರೆ 5 ವಸ್ತುಗಳು ನಿಮ್ ಕಣ್ಣಿಗೆ ಕಾಣುವಂಥದ್ದು. ಪ್ರತಿದಿನ ಮಲಗುವಾಗ ಅತಿಯಾದ ಓವರ್ ಥಿಂಕಿಂಗ್ ಇದೆ, ಅಥವಾ ನಾನು ಏನೇನು ಥಿಂಕ್ ಮಾಡ್ತಾ ಇದ್ದೀನಿ ಬಟ್ ಎಲ್ಲಿ ಶುರು ಮಾಡಿರ್ತಾನೋ ಅಲ್ಲಿಗೆ ಬಂದು ನಿಲ್ಲುತ್ತೆ, ಅದು ಕೂಡ ನನಗೆ ಒಂಟಿತನಕ್ಕೆ ಕಾರಣ, ಅಥವಾ ನಾನು ತುಂಬಾನೇ ಸ್ಟ್ರೆಸ್ ಫೀಲ್ ಮಾಡ್ತೀನಿ, ಆಂಗ್ಸೈಟಿ ಇದೆ, loneliness ಇದೆ ಅನ್ನುವಂಥದ್ದಿದ್ರೆ, ಅಥವಾ ಖಿನ್ನತೆ ಇದ್ದವ್ರಿಗೆ ಜಾಸ್ತಿ ಆಗತ್ತೆ ಅದು. ಹಾಗಾಗಿನೇ ಈ 5 4 3 2 1 ಈ ಗ್ರೌಂಡ್ ಆಕ್ಟಿವಿಟಿಯನ್ನ ಮಾಡಿ ನೋಡಿ. ಒಂದೇ ಒಂದು ವಾರದಲ್ಲಿ ನಿಮ್ಮ ಒಂಟಿತನ ಅನ್ನುವಂಥದ್ದು ನಿಧಾನವಾಗಿ ದೂರ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಮೈಂಡಲ್ಲಿ ಬರುವಂಥ ಅನ್ವಾಂಟೆಡ್ ಓವರ್ ಥಿಂಕಿಂಗ್ಗಳು ಕೂಡ ಆಟೋಮೆಟಿಕ್ ಆಗಿ ಕಡಿಮೆ ಆಗುತ್ತೆ.
ಏನ್ ಮಾಡ್ಬೇಕು? 5 4 3 2 1. 5 ಅಂದ್ರೆ 5 ವಸ್ತುಗಳನ್ನ ದೃಷ್ಟಿಯಿಂದ ನೋಡುವಂಥದ್ದು. 5 ವಸ್ತುಗಳನ್ನ ನೋಡಬೇಕು. ಸುತ್ತಮುತ್ತಲಿರುವಂಥ ಮರ, ಗಿಡ ಅಥವಾ ಕೋಣೆಯಲ್ಲಿ ಹಾಕಿರುವಂಥ ವಾಲ್ಪೇಪರ್ಗಳಿರ್ಬೋದು, ಡೋರು, ಕರ್ಟನ್ಗಳು ಅಥವಾ ಗಡಿಯಾರ ಎಲ್ಲವನ್ನ ನೋಡಬೇಕು. ಒಂದು 5 ನಿಮಿಷ 5 ವಸ್ತುಗಳನ್ನ ಅಬ್ಸರ್ವ್ ಮಾಡಿ, ಅದ್ರ ಹಿಂದಿರುವಂಥ ಕುಶಲತೆಯನ್ನ ಅಬ್ಸರ್ವ್ ಮಾಡಿ. ಯಾವ ವಸ್ತುವಿನಿಂದ ಮಾಡಿರಬಹುದು ಅಥವಾ ಯಾಕೆ ಈ ಕರ್ಟನ್ ಗಾಳಿಗೆ ಓಡಾಡ್ತಾ ಇರುತ್ತದೆ. ಇದು ಉದಾಹರಣೆ. ಏನೋ ಒಂದು ಮೈಂಡ್ಗೆ ಕೆಲಸ ಕೊಡ್ತಾ ಇರ್ಬೇಕು. 5 ವಸ್ತುಗಳನ್ನ ಡೀಪ್ ಆಗಿ ರಿಸರ್ಚ್ ಮಾಡುವಂತ ಕೆಲಸ ಮಾಡಿ. ಅದಾದ ನಂತರ 4 ಶಬ್ದಗಳನ್ನ ಕೇಳಿಸ್ಕೊಳ್ಳಿ. ಉದಾಹರಣೆಗೆ ಮನೆಯ ಕಾಲಿಂಗ್ ಬೆಲ್ ಇರ್ಬೋದು, ಹೊರಗಡೆ ಓಡಾಡುವಂತ ವಾಹನಗಳ ಹಾರ್ನ್ಗಳಿರ್ಬೋದು, ಯಾರೋ ಮಾತನಾಡ್ತಿರ್ತಾರೆ ಅವರ ಶಬ್ದ ಇರ್ಬೋದು, ಇವೆಲ್ಲವನ್ನ ಅಬ್ಸರ್ವ್ ಮಾಡಿ. ಇನ್ನು 3, ನೀವು ಮುಟ್ಟಕ್ಕಾದ್ರೆ ಸಾಧ್ಯವಾದ್ರೆ 3 ವಸ್ತುಗಳನ್ನ ಸ್ಪರ್ಶಿಸಿ ನೋಡ್ಬೇಕು. ಅದರ ಸರ್ಫೇಸ್ ಹೇಗಿದೆ, ಸ್ಟ್ರಕ್ಚರ್ ಯಾವ ತರ ಇದೆ, ಮೋಲ್ಡಿಂಗ್ ಮಾಡಿದಾರ, ಸ್ಕರ್ಲಿಂಗ್ ಮಾಡಿದಾರ, ಏನ್ ಮಾಡಿದ್ದಾರೆ, ಆ ವಸ್ತುಗಳನ್ನ ಯಾವ ರೀತಿ ಮಾಡಿರ್ಬೋದು ಅಂತ ಸ್ಪರ್ಶ ಜ್ಞಾನದಿಂದ ಅವುಗಳನ್ನ ಅಬ್ಸರ್ವ್ ಮಾಡಿ ತಲೆಯಲ್ಲಿ ಫೀಡ್ ಕೊಡುವಂಥದ್ದು. ಓ, ಇದು ಕಾರ್ನರ್ ಅಲ್ಲಿ ಎಡ್ಜ್ ಈ ತರ ಬಂದಿದೆ, ಆ ತರ ಬಂದಿದೆ, ಒಂಚೂರು ಸ್ಪರ್ಶ ಜ್ಞಾನ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಬೇಕು. ಇನ್ನು ಉಳಿದಿರೋದು 2, ಯಾವ್ದಾದ್ರೂ ಒಂದು 2 ವಸ್ತುಗಳನ್ನ ಟೇಸ್ಟ್ ಮಾಡ್ಬೇಕು. ಉದಾಹರಣೆಗೆ ಜ್ಯೂಸು ಇಲ್ಲ ಚಾಕ್ಲೇಟ್ಸು ಏನೇ ಇರ್ಲಿ, ಇವನ್ನ ನೀವು ಟೇಸ್ಟ್ ಮಾಡಿ. ಇನ್ನು ಒಂದು ಅಂದ್ರೆ ಒಂದು ಲಾಂಗ್ ಬ್ರೀತ್ನ ತಗೊಳ್ಬೇಕು, ಅತಿಯಾದಂತ ದೊಡ್ಡ ಬ್ರೀತು, ಒಳಗಡೆಯಿಂದ ಹೊರಗಡೆ, ಹೊರಗಡೆಯಿಂದ ಒಳಗಡೆ, ಒಂದ್ ಸ್ವಲ್ಪ ನಿಮಿಷ, ಒಂದು 30ರಿಂದ 40 ಸೆಕೆಂಡ್ ಹೋಲ್ಡ್ ಮಾಡೋಕ್ಕೆ ಟ್ರೈ ಮಾಡಿ. ಸಾಧ್ಯವಾದ್ರೆ ಮಾಡಿ, ಆಗಿಲ್ಲ ಅಂದ್ರೆ ಬೇಡ. ಒಂದು 15ರಿಂದ 20 ಸೆಕೆಂಡ್ಗಳವರೆಗೂ ಬ್ರೀತ್ನ ಇನ್ಹೇಲ್ ಮಾಡಿಕೊಂಡು ಹೋಲ್ಡ್ ಮಾಡಿ, ಮತ್ತೆ ಹೊರಗಡೆ ಬಿಡಿ. ಈ ಒಂದು ಆಕ್ಟಿವಿಟಿ ಮಾಡೋದ್ರಿಂದ ನಿಮ್ಮ ಮೈಂಡ್ಗೆ ಅಥವಾ ನಿಮ್ಮ ಮನಸ್ಸಿಗೆ ಯಾವುದೇ ರೀತಿಯಾದಂಥ ಓವರ್ ಥಿಂಕಿಂಗ್ ಬರುವಂಥದ್ದಿಲ್ಲ. ಆಂಗ್ಸೈಟಿ ಅನ್ನುವಂಥದ್ದು ಆಟೋಮೆಟಿಕ್ ಆಗಿ ದೂರ ಆಗೋಗುತ್ತೆ. ಒಂದು, ಯಾಕೆ ಈ ರೀತಿಯಾದ ಮಾಡೋದ್ರಿಂದ ಮೈಂಡು ತನ್ನನ್ನು ತಾನು ಆಕ್ಟಿವ್ ಆಗಿ ಇಟ್ಕೊಳ್ಳುತ್ತೆ ಅಂತಂದ್ರೆ, 5 ಪಂಚೇಂದ್ರಿಯಗಳನ್ನ ಆಕ್ಟಿವೇಟ್ ಮಾಡಿದ್ರೆ 5 ಪಂಚೇಂದ್ರಿಯಗಳು ಅನಾಲಿಸಿಸ್ ಮಾಡಕ್ ಶುರು ಮಾಡುತ್ತೆ. ಶಬ್ದದ ಬಗ್ಗೆ, ಮುಟ್ಟಿ ನೋಡಿದಂಥ ವಸ್ತುವಿನ ಬಗ್ಗೆ, ಹಾಗೆ ಬ್ರೀತಿಂಗ್ನ ಡೀಪ್ ಆಗಿ ಬ್ರೀತ್ ಮಾಡಿ ಔಟ್ ಮಾಡೋದ್ರಿಂದ ಮೈಂಡು ಕಾಮ್ ಆಗುತ್ತೆ. ಟೇಸ್ಟ್ ಬಗ್ಗೆ ಕೂಡ ಅನಾಲಿಸಿಸ್ ನಡೆಯೋಕೆ ಶುರು ಮಾಡುತ್ತೆ. ಹಾಗಾಗಿ ಪೂರ್ತಿ ಮೈಂಡ್ನ ನಾವು ಆಕ್ಟಿವ್ ಆಗಿರ್ತೀವಿ ಅಥವಾ ಅದಕ್ಕೊಂದು ಕೆಲಸ ಕೊಟ್ಬಿಡ್ತೀವಿ. ನೋಡಪ್ಪ, ಈಗ ಮುಟ್ಟಿದ್ಯಾ, ಅದ್ರ ಸರ್ಫೇಸ್ ಏನು, ಅದ್ರ ಬಗ್ಗೆ ಚೂರು ಲೆಕ್ಕ ಹಾಕು, ಅಥವಾ ನೀನ್ ಈ ಶಬ್ದ ಕೇಳ್ತೀಯ, ಆ ಶಬ್ದದ ಹಿನ್ನೆಲೆ ಏನು, ಆ ಶಬ್ದ ಹೇಗ್ ಬರುತ್ತೆ ಅಂತ ಒಂಚೂರು ನಾವು ಅದಕ್ಕೆ ಕಾರ್ಯಪ್ರವೃತ್ತವನ್ನಾಗಿ ಮಾಡಿಸ್ಬಿಟ್ರೆ ಈ ಆಂಕ್ಸಿಯಸ್ ಅಥವಾ ಓವರ್ ಥಿಂಕಿಂಗ್ ಅನ್ನುವಂಥದ್ದು ಡ್ರಾಪ್ ಆಗ್ಬಿಡುತ್ತೆ. ಆ ಓವರ್ ಥಿಂಕಿಂಗ್ ಅನ್ನುವಂಥ ಸೈಕಲ್ನ ಡ್ರಾಪ್ ಮಾಡಿಬಿಟ್ರೆ ಮುಗ್ದೋಯ್ತು, ಮತ್ತೆ ಅದು ಬರೋದಿಲ್ಲ. ಇದು ಒಂದು ಮಾಡಿ. ಇನ್ನು ಒಂದು, ಸೇ ನೋ. ಯಾವುದೇ ಇರಲಿ, ಒಂಟಿತನ ಕಾಡಿಸ್ತಾ ಇದೆ ಅಂತಂದ್ರೆ ಇಲ್ಲ, ಇವತ್ತಿಗೆ ಮುಗ್ದೋಯ್ತು, ಸೇ ನೋ. ಒಂಟಿತನಕ್ಕೆ ಹೇಳ್ಬೇಕು ಅದನ್ನ. ನೀನು ಒಂಟಿಯಾಗಿರ್ಬಾರ್ದು, ನೀನು ಎಲ್ರಂತೆ ಮನುಷ್ಯ. ನೀನು ಇವತ್ತಿನಿಂದ ಕನಿಷ್ಠ ಪ್ರತಿದಿನ ಒಬ್ರಿಗಾದ್ರೂ ಒಂದು ಮೆಸೇಜ್ ಮಾಡ್ಬೇಕು ಅಥವಾ ಒಬ್ರಿಗಾದ್ರೂ ಒಂದು ವಿಶ್ ಮಾಡ್ಬೇಕು. Good morning, good afternoon, good evening, good night, something.
ಅವ್ರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡಬೇಕು. ಪ್ರತಿದಿನ ಇಬ್ಬರಿಗಾದ್ರೂ ಅಟ್ಲೀಸ್ಟ್ ಒಬ್ರು ಅಥವಾ ಇಬ್ಬರಿಗೆ ನಾವು ಫಿಸಿಕಲಿ ಹೋಗಿ ಹ್ಯಾಂಡ್ ಶೇಕ್ ಮಾಡಿ ಮಾತನಾಡಿಸಿ ಬರುವಂಥದ್ದನ್ನ ಮಾಡಲೇಬೇಕು. ಮಾಡೋದ್ರಿಂದ ಏನಾಗುತ್ತೆ, ಈ ಒಂಟಿತನ ಅನ್ನುವಂಥದ್ದು ಕಡಿಮೆ ಆಗಕ್ಕೆ ಶುರು ಮಾಡುತ್ತೆ. ಒಂದು ಸರ್ತಿ ಒಳ್ಳೆಯ ವ್ಯಕ್ತಿಗಳನ್ನ ನಾವು ಪರಿಚಯ ಮಾಡಿದ್ರೆ ಆ ವ್ಯಕ್ತಿಗಳೊಡನೆ ಹೃದಯದಿಂದ ಅಂದ್ರೆ ಮನಸ್ಸಿನಿಂದ ಅಂತರಾಳದಿಂದ ಮಾತುಗಳನ್ನ ಶುರು ಮಾಡಿದ್ವಿ ಅಂತಂದ್ರೆ ಆಟೋಮೆಟಿಕ್ ಆಗಿ ನಮ್ಮಲ್ಲಿರುವಂಥ ಕಾರ್ಟಿಸಲ್ ಲೆವೆಲ್ ಕಡಿಮೆ ಆಗುತ್ತೆ. ಇದು ಸ್ಟ್ರೆಸ್ ಹಾರ್ಮೋನ್, ಕಾರ್ಟಿಸಲ್ ಹಾರ್ಮೋನ್ ಅನ್ನುವಂಥದ್ದು ಸ್ಟ್ರೆಸ್ ಹಾರ್ಮೋನ್, ಇದು ಕಡಿಮೆ ಆಗುತ್ತೆ. ಒಂದ್ ವೇಳೆ ಅವರು ನಮ್ಮನ್ನ ತುಂಬಾ ಅತಿಯಾಗಿ ಬಾಂಧವ್ಯದಿಂದ ನೋಡ್ಕೊಳ್ತಾರೆ ಅಂತಂದ್ರೆ ಆಕ್ಸಿಟೋಸಿನ್ ಅನ್ನುವಂಥ ಹಾರ್ಮೋನ್ ರಿಲೀಸ್ ಆಗಕ್ ಶುರು ಆಗುತ್ತೆ. ಆವಾಗ ಅವರು ನಮ್ಮವರು, ನನ್ನ ಫ್ರೆಂಡು ಅನ್ನುವಂಥ ಭಾವನೆ ಬೆಳೆಯಕ್ ಶುರು ಆಗುತ್ತೆ. ಯಾವಾಗ ಈ ಆಕ್ಸಿಟೋಸಿನ್ ಲೆವೆಲ್ ನಿಮ್ಮ ಮೈಂಡಲ್ಲಿ ಸ್ಯಾಚುರೇಟ್ ಆಗಕ್ ಶುರುವಾಗುತ್ತೋ ಆವಾಗ ಎಲ್ಲ ಫ್ರೆಂಡ್ಸು, ಇಡೀ ಸಮಾಜ ನಿಮಗೆ ಸುಂದರವಾಗಿ ಕಾಣಿಸಕ್ ಶುರು ಮಾಡುತ್ತೆ. ಈ ಆಕ್ಸಿಟೋಸಿನ್ ಅನ್ನುವಂಥದ್ದು ನಿಮ್ಮನ್ನ ಜಗತ್ತಿಂದ ದೂರ ಇಡಬೇಕು ಅಥವಾ ಜಗತ್ತನ್ನ ನಿಮ್ಮ ಹತ್ರನೇ ಸೆಳಿಬೇಕು, ಎರಡೂ ಮಾಡುತ್ತೆ. ಹಾಗಾಗಿನೇ ಮತ್ತೆ ಈ oxytocin level, dopamine level correct ಆಗಿತ್ತಂದ್ರೆ prefrontal cortex activity ಕೂಡ ಚೆನ್ನಾಗಿರುತ್ತೆ. ಡಿಸಿಷನ್ ಮೇಕರ್ಸ್ಗಳು ನೀವಾಗಿರ್ತೀರಿ. ಒಂದ್ ವೇಳೆ ಕಾರ್ಟಿಸಲ್ ಲೆವೆಲ್ ಜಾಸ್ತಿ ಆಯಿತು ಅಂತಂದ್ರೆ ಡಿಸಿಷನ್ ಮೇಕಿಂಗ್ ಕೆಪಾಸಿಟಿ ಅನ್ನುವಂಥದ್ದನ್ನ ಕಳ್ಕೊಂಡ್ ಬಿಡ್ತೀರಾ. ಹಾಗಾಗಿ ಈ ಮೇಲೆ ಹೇಳಿರುವಂತ ಎಲ್ಲ ಆಕ್ಟಿವಿಟಿಗಳನ್ನ ಮಾಡಿ ಒಂಟಿತನದಿಂದ ಆಚೆ ಬರೋದಕ್ಕೆ ಸಾಧ್ಯವಾಗತ್ತೆ. ನಾನು ಕೂಡ ಮೊದಲು ಒಂಟಿನೇ, ನಾನು ಏಕಾಂಗಿ. ನಾನು ಸಫರ್ ಮಾಡಿರುವಂಥ ಲೈಫು ತುಂಬಾನೇ ಕೆಟ್ಟದಾಗಿತ್ತು, ತುಂಬಾ ಭಯಂಕರವಾಗಿತ್ತು. ಒಂದೊಂದು ವೇಳೆ ನನ್ನನ್ನು ನಾನು ಮುಗಿಸ್ಬಿಡ್ಬೇಕನ್ನೋ ಅನ್ನುವಷ್ಟು ರೇಂಜಿಗೆ ಒಂಟಿತನದಿಂದ ನಾನು ಬದುಕಿದ್ದೇನೆ. ಯಾಕೆಂದ್ರೆ ಈ ವಿಡಿಯೋ ಮಾಡೋ ಉದ್ದೇಶನೇ ಅದು. ಒಂಟಿತನ ಅನ್ನುವಂಥದ್ದು ಒಬ್ಬ ಮನುಷ್ಯನನ್ನ ಹಿಂಡಿ ಹಿಪ್ಪೆ ಮಾಡಿಬಿಡುತ್ತೆ. ಸಾವು ಒಂದೇ ಹತ್ರ ಹುಡುಕ್ತಾ ಇರ್ತೀವಿ, ಯಾವ ಮೂಲೆಯಲ್ಲಿದೆ ನನ್ನ ಸಾವು ಅಂತ, ಅದು ಬೇಡ. ಹಾಗಾಗಿನೇ ಈ ಒಂಟಿತನದಿಂದ ಆಚೆ ಬರೋದಕ್ಕೆ ಹೇಳಿರುವಂತ ಎಲ್ಲ ಸ್ಟೆಪ್ಗಳನ್ನ ಫಾಲೋ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ಈ ವಿಡಿಯೋದ ಬಗ್ಗೆ ನಿಮಗೇನೇ ಅನಿಸಿಕೆ ಅಭಿಪ್ರಾಯಗಳಿದ್ರು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತೆ ಯಾರಾದರೂ ಇಲ್ಲಿವರೆಗೂ ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ರಿ, ಮುಂದಿನ ಬರುವಂತ ವಿಡಿಯೋಗಳಿಗೆ ಆಹ್ವಾನ ಕೊಡಿ, ಆಯ್ತಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ವಂದೇ ಭಾರತ ಮಾತರಂ.